Mandya ಜಿಲ್ಲೆಯ ಪಾಂಡವಪುರ ತಾಲೂಕಿನ ಚಿನಕುರಳಿ ಗ್ರಾಮದಲ್ಲಿರುವ ಮದೀನಾ ಎನ್ನುವ ಹೋಟೆಲ್ ಮಾಲೀಕನ ವಿರುದ್ಧ ಗಂಭೀರ ಆರೋಪ ಒಂದು ಕೇಳಿಬಂದಿದೆ. ಮದೀನಾ ಹೋಟೆಲ್ ಮಾಲೀಕ ಆಜಾದ್ ಬಿರಿಯಾನಿಗೆ ನಾಯಿ ಮಾಂಸವನ್ನ ಬೆರೆಸುವ ಆರೋಪವನ್ನ ಕೇಳಿ ಬಂದಿದೆ. ಎಲ್ಲರೂ ಕೂಡ ಮದೀನಾ ಹೋಟೆಲ್ನ ಬಿರಿಯಾನಿ ಫೇಮಸ್ ಅಂತ ಪಾಂಡವಪುರದ ಜನರು ಕೂಡ ಎಲ್ಲ ಹೋಗಿ ಹೋಗಿ ಅಲ್ಲಿ ಬಿರಿಯಾನಿ ಅಂತ ತಿನ್ನುವಂಥದ್ದು ಒಂದು ಆ, ವಾಡಿಕೆನೂ ಆಗಿತ್ತು, ರೂಢಿನೂ ಆಗೋಗಿತ್ತು. ಜನರಿಗೆ ಒಂದು ರೀತಿಯ ಅಚ್ಚುಮೆಚ್ಚಿನ ಹೋಟೆಲ್ ಆಗಿತ್ತು ಅಂತ ನನಗೆ ಅಲ್ಲೊಬ್ಬ ಸ್ಥಳೀಯ ಸ್ನೇಹಿತ ಇದ್ದ, ಅವನ್ನ ಫೋನ್ ಮಾಡಿ ಕೇಳಿದೆ, ಹೆಂಗಪ್ಪ ಮದೀನಾ ಹೋಟೆಲ್ ಏನೋ ಈ ತರ ಪ್ರಸಂಗ ಆಗಿದೆಯಂತಲ್ಲ, ನಾಯಿ ಮಾಂಸದಲ್ಲಿ ಚಿಕನ್ ಬಿರಿಯಾನಿ ಮಾಡ್ಕೊಡ್ತಿದ್ದಂತಲ್ಲ, ಏನಿದ್ರ ಕತೆ ಏನು ಅಂತ ಕೇಳಿದಾಗ ಅವ್ನು ಹೇಳ್ದ, ಅದೇನೆ ಅಣ್ಣ, ನಾವು ಫಿಲಮ್ ಅಲ್ಲಿ ನೋಡ್ತಾ ಇದ್ವಿ ಜಗ್ಗೇಶ್ ಅವ್ರದ್ದು ಬೌ ಬೌ ಬಿರಿಯಾನಿ ಅಂತ, ಈಗ ರಿಯಲ್ ಲೈಫಲ್ಲಿ ನಮ್ಮೆಲ್ರಿಗೂ ತಿನ್ಸ್ಬಿಟ್ಟಿಯಾನೆ, ನಾನು ತಿಂದ್ಬಿಟ್ಟಿದೀನಿ ಅಂತ ಹೇಳ್ದ. ಇದನ್ನ ನೋಡಿದಾಗ ನನಗೆ ಅನ್ಸಿದ್ದು, ಅಲ್ಲ, ಜನ ಎಷ್ಟರ ಮಟ್ಟಿಗೆ ವ್ಯಾಪಾರದಲ್ಲಿ ವಹಿವಾಟಿನಲ್ಲಿ ದುಡ್ಡು ಮಾಡೋ ಒಂದು ಚಟದಲ್ಲಿ ಎಷ್ಟೆಲ್ಲ ಆಲೋಚನೆಗೆ ಇಳಿದ್ಬಿಟ್ಟಿದಾರಲ್ಲ ಅಂತ. ಅಲ್ಲ, ಇದು ಯಾವ್ದೋ ಅನ್ಯಕುಮ್ನವನು ಮುಸಲ್ಮಾನ ವ್ಯಕ್ತಿ ನಾಯಿ ಮಾಂಸ ಬೆರೆಸಿದಾನೆ, ಬೇರೆಯವ್ರು ಬೆರೆಸ್ತಾ ಇರ್ಲಿಲ್ಲ ಅಂತಲ್ಲ. ಆ, ಇದೊಂದು ಈ ಮಾಂಸದ ವಿಧಿದೆಯಲ್ಲ, ಈ ಮಾರ್ಕೆಟ್ ತುಂಬಾ ದೊಡ್ಡ ಮಾರ್ಕೆಟ್, ಅಲ್ಲಿ ನಡೆಯುವಂತಹ ಅವ್ಯವಹಾರಗಳು ನಿಜವಾಗ್ಲೂ ನೀವೆಲ್ಲರೂ ಒಂದು ಸೆಕೆಂಡ್ ಕರೆಕ್ಟಾಗಿ ಅದನ್ನ ಇನ್ವೆಸ್ಟಿಗೇಟ್ ಮಾಡ್ಬಿಟ್ರೆ ನೀವು ಯಾರೆಲ್ಲರೂ ಕೂಡ ನಾನ್ ವೆಜ್ ಬಿಟ್ಬಿಡ್ತೀರ. ಅಷ್ಟು ಕಚಡ ಕಜ್ಜಿ ಕಂತ್ರಿ ನಾಯಿಗಳಿರುವಂತಹ ಮಾರ್ಕೆಟ್ ಯಾವುದು ಅಂತಂದ್ರೆ ಅದು ಮಾಂಸದ ವಹಿವಾಟು ಮಾಡುವಂತಹ ಒಂದು ಮಾರ್ಕೆಟ್. ಈಗ ಇತ್ತೀಚೆಗೆ ನೀವೆಲ್ಲರೂ ಕೇಳಿರ್ತೀರಿ, ಆ ಕುರಿ ಬರೋ ಜಾಗದಲ್ಲಿ ನೀವು ನಾಯಿ ತರಿಸ್ತಾ ಇದ್ರಿ, ನಾಯಿನ ತರಿಸ್ಬಿಟ್ಟು ಇಲ್ಲಿ ಕಡದು ಕುಯ್ದು ಮಾರ್ತಾ ಇದ್ರು ಅಂತ ಬೆಂಗಳೂರಲ್ಲಿ ಒಂದು ದೊಡ್ಡ ಇನ್ಸಿಡೆಂಟ್ ನಡೆದಿತ್ತು. ಪುನೀತ್ ಕೆರೆಹಳ್ಳಿ ಮತ್ತು ಈ ಅಬ್ದುಲ್ ರಜಾಕ್ ಮಧ್ಯೆ ಒಂದು ದೊಡ್ಡ ವಾಗ್ವಾದನೆ ನಡೆದಿತ್ತು. ಇದೆಲ್ಲ ಯಾವ್ದೋ ಸುಮ್ನೆ ಕಾಗಕ್ಕ ಗುಬ್ಬಕ್ಕನ ಕತೆ ಅಲ್ಲ, ಇದೆಲ್ಲ ಆಕ್ಚುಲಿ ಆಗಿ ನಡೀತಾ ಇರುವಂತಹ ವಿಚಾರ. ಈಗ ನಾವು ಸ್ಟಾರ್ ಹೋಟೆಲ್ಗಳಲ್ಲಿ ಒಂದು ಮಟ್ಟಿಗೆ ಹೋಗಿ ನೀವೆಲ್ಲ ಏನ್ ಮಾಡ್ತೀರಿ, ಯಾವ್ದೋ ಒಂದು ಚಿಕನ್ ಬಿರಿಯಾನಿನೋ ಅಥವಾ ಮಟನ್ ಬಿರಿಯಾನಿನೋ ಏನೋ ತರ ಕೇಳ್ತೀರಿ, ಆರ್ಡರ್ ಮಾಡ್ತೀರಿ, ಸರಿ ಕರೆಕ್ಟ್, ನಿಮ್ಗೆ ಇಷ್ಟ, ಅದನ್ನ ತಿನ್ಬೇಕು. ಆದ್ರೆ ಅವ್ರು ತಂದು ಕೊಡೋದು ಯಾವ್ದು ಗೊತ್ತಾ ನಿಮ್ಗೆ? ಮೂರ್ ದಿನದ್ದಲ್ಲ, ಐದು ದಿನದ್ದಲ್ಲ, ಮೂರ್ ತಿಂಗಳು ನಾಲ್ಕು ತಿಂಗಳು ಹಳೆ ಫ್ರೋಸನ್ ಚಿಕನ್ ನ ಫ್ರಿಡ್ಜ್ ಇಂದ ತಗೊಬಂದು ಅದೆಷ್ಟೋ ಮೈನಸ್ ಡಿಗ್ರಿಗಳಲ್ಲಿ ಅದನ್ನ ಫ್ರೋಸನ್ ಮಾಡಿ ಇಟ್ಟಿರ್ತಾರಂತೆ. ಅದನ್ನ ತಗೊಬಂದು ಅಲ್ಲಿ ಕೆಲಸ ಮಾಡೋಂಥವ್ರು ನನಗೆ ಹೇಳಿರುವಂತಹ ವಿಚಾರ ಇದು. ಅದನ್ನ ತಗೊಬಂದು ಕಿಚನ್ ಡಿಪಾರ್ಟ್ಮೆಂಟ್ ಕೊಡ್ತಾರೆ, ಒಂದ್ ಚಿಕನ್ ಬಿರಿಯಾನಿ ಮಾಡಪ್ಪ ಇದ್ರದ್ದು ಅಂತಂತಾರೆ. ಆವಾಗ ನಿಮ್ಗೆ ಅದನ್ನ ಕಟ್ ಮಾಡಿ ಅದ್ರಲ್ಲಿ ಬಿರಿಯಾನಿ ಮಾಡ್ಕೊಡುವಂಥದ್ದು ಅಥವಾ ಕಬಾಬ್ ಮಾಡ್ಕೊಡುವಂಥದ್ದು ಅಥವಾ ಇನ್ಯಾವುದೋ ಬೇರೆ ಡಿಶ್ ನೀವು ಚಿಕನ್ ಡಿಶ್ ಹೇಳಿದ್ರೆ ಅದನ್ನ ಮಾಡ್ಕೊಡುವಂತಹ ಒಂದು ಪ್ರಕ್ರಿಯೆಗಳಿವೆ. ನಮ್ಮ ಪಾಂಡವಪುರದ ವಿಚಾರಕ್ಕೆ ಬಂದ್ರೆ ಎಂತ ಕಚಡ ಇರ್ಬೇಕು ಇವನು, ಏನ್ ಮಾಡಿದ್ರು ಅವನಿಗೆ ಜನ ಹೊಡೆದಿದ್ದಾರೆ ಅಲ್ಲ, ಒಂದು ಧಾರ್ಮಿಕ ನಂಬಿಕೆಯ ಜೊತೆನೆ ಆಟ ಆಡ್ಬಿಟ್ಟ ಅಂತ ನನಗೆ ಅನ್ಸುತ್ತೆ. ಯಾಕೆಂತಂದ್ರೆ ಯಾರಿಗೋ ಒಬ್ರಿಗೆ ಏನೋ ಒಂದ್ ಇರುತ್ತೆ, ನಾಯಿನ ದೇವ್ರ ರೂಪದಲ್ಲಿ ನೋಡುವಂಥವ್ರು ಇರ್ತಾರೆ, ಪ್ರಾಣಿ ಪ್ರೇಮಿಗಳು ನಾಯಿನ ಸಿಟಿ ಸೈಡ್ಗಳಂತೂ ನೀವು ನೋಡ್ಬಿಟ್ರೆ ನಾಯಿಗಳನ್ನ ತಮ್ಮ ಮಕ್ಕಳ ರೀತಿ ಆ, ನೋಡ್ಕೊಂಡು ಸಾಕುವಂಥವ್ರು ಇದ್ದಾರೆ. ಅವ್ರಿಗೆಲ್ಲ ಎಷ್ಟು ಮನಸ್ಸಿಗೆ ಘಾಸಿಯಾಗಿರ್ಬೇಕು, ಸ್ವಲ್ಪ ಯೋಚನೆ ಮಾಡಬೇಕು. ಎಲ್ಲಾ ದುಡ್ಡೇ ಅಲ್ಲ ಜೀವನದಲ್ಲಿ, ಎಲ್ಲಾ ಬಿಸ್ನೆಸ್ ಒಂದೇ ಅಲ್ಲ, ವ್ಯಾಪಾರ ವಹಿವಾಟಿಗೋಸ್ಕರ ನಾನು ಇಷ್ಟರ ಮಟ್ಟಿಗೆ ಇಳಿದು ಬಿಡ್ತೀನಿ ಅಂತಂದ್ರೆ ಎಲ್ಲೋಗ್ತಾ ಇದೆ ಗೊತ್ತಾಗ್ತಿಲ್ಲ ಸಮಾಜ. ಆದ್ರೆ ಒಂದ್ ಅರ್ಥ ಮಾಡ್ಕೊಳ್ಳಿ, ನೀವು ಎಲ್ಲಾದ್ರೂ ಊಟ ಮಾಡ್ಬೇಕಾದ್ರೆ ತುಂಬಾ ಹೈಜಿನ್ ಆಗಿರುವಂತಹ ಪ್ಲೇಸ್ಗಳನ್ನ ಹುಡುಕಿ ನಿಮಗೆ ಆದಷ್ಟು ಅದು ಗೊತ್ತಿರುವಂತಹ ಸ್ಥಳ ಆಗಿದ್ರೆ ಇನ್ನ ಉತ್ತಮ. ಇದೊಂದನ್ನು ಮಾತ್ರ ನಾವು ಧೈರ್ಯವಾಗಿ ಸ್ಟ್ರೈಟ್ ಆಗಿ ಹೇಳ್ಬಲ್ಲೆ. ಯಾಕೆ ಅಂತಂದ್ರೆ ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ, ಯಪ್ಪೋ ಎಂತೆಂಥ ಸ್ಕ್ಯಾಮ್ಗಳು ಹೊರಗೆ ಬರ್ತಾ ಇದೆ ಅಂದ್ರೆ, ಇವತ್ತಿನ ಸೋಷಿಯಲ್ ಮೀಡಿಯಾ ಸ್ಟ್ರಾಂಗ್ ಆಗಿರೋ ಕಾರಣಕ್ಕೆ ಇಂಥ ಸ್ಕ್ಯಾಮ್ಗಳು ಹೊರಗೆ ಬರ್ತಾ ಇದೆ. ಆ ಸೋಷಿಯಲ್ ಮೀಡಿಯಾ ಸ್ಟ್ರಾಂಗ್ ಆಗಿರೋದ್ರಿಂದ ಡಿಸ್ಅಡ್ವಾಂಟೇಜ್ ಇದೆ, ಅದು ಬೇರೆ ಕಡೆ ಮಾತಾಡೋಣ. ಆದ್ರೆ ಇಂಥ ಸ್ಕ್ಯಾಮ್ಗಳು, ಇಂಥ ಅನ್ಹೈಜಿನಿಕ್ ಆಗಿರುವಂತಹ ಸಿಗುವಂತಹ ಫುಡ್ಗಳನ್ನ ವ್ಯಾಪಾರ ಮಾಡುವಂತಹ ಕಚಡ ಮನಸ್ಥಿತಿಗಳೆಲ್ಲ ಹೊರಗಡೆ ಯಾವಾಗ ಬರ್ತವೆ ಅಂದ್ರೆ, ಈ ರೀತಿ ಸಾಮಾಜಿಕ ಜಾಲತಾಣ ಸ್ವಲ್ಪ ಸ್ಟ್ರಾಂಗ್ ಆಗಿದ್ದಾಗ. ಈ ವಿಚಾರದ ಬಗ್ಗೆ ನಾವ್ ಯಾಕೆ ಮಾತಾಡಬೇಕು ಅಂತಂದ್ರೆ, ಮುಂದಿನ ದಿನಗಳಲ್ಲಿ ಜನರು ತಮ್ಮ ಊಟದ ವಿಚಾರಗಳಲ್ಲಿ ಸ್ವಲ್ಪ ಕಾಂಪ್ರಮೈಸ್, ದುಡ್ಡು ಕಾಂಪ್ರಮೈಸ್ ಆದ್ರೂ ಪರವಾಗಿಲ್ಲ, ಫುಡ್ ಕ್ವಾಲಿಟಿಗೆ ಮಾತ್ರ ಕಾಂಪ್ರಮೈಸ್ ಆಗ್ಬೇಡಿ. ಹಂಗಂತ ಈಗ ಹೇಳಿದ್ನಲ್ಲ ನಾನು, ತುಂಬಾ ದೊಡ್ಡ ಸ್ಟಾರ್ ಹೋಟ್ಲಲ್ಲಿ ನಮ್ಗೆ ಫ್ರೆಶ್ ಆಗಿರೋದು, ಅಲ್ಲೇ ಓಡಾಡ್ತಿದ್ ಕೋಳಿನ ತಗೊಬಂದು ಕುಯ್ದು ಕೊಡ್ತಾನೆ ಅಂತ ನನ್ನ ಕನ್ಸಲ್ಲಿದ್ರೆ ಖಂಡಿತ ಇಲ್ಲ. ಅಲ್ಲೂ ಐದಾರು ತಿಂಗಳು ಹಳೆ ಚಿಕನ್ನ ಫ್ರೋಸನ್ ಮಾಡಿಟ್ಟಿರ್ತಾರೆ, ಅದು ಕೂಡ ಖಂಡಿತವಾಗಿಯೂ ಅನ್ಹೆಲ್ದಿ ಆಗಿರುತ್ತೆ. ಅಲ್ಲಿಗೆ ಹಾಕುವಂತಹ ಕೆಮಿಕಲ್ಸ್ ಇರ್ಬೋದು, ಫುಡ್ ಅಲ್ಲಿ ಹಾಕುವಂತಹ ಎಷ್ಟೆಲ್ಲ ಕೆಮಿಕಲ್ಸು, ಫುಡ್ ಕಲರ್ಸು, ಏನೇನ್ ಆಗ್ತಾ ಇದೆ ಈ ಮನುಷ್ಯನ ಜೀವನದಲ್ಲಿ ಅಂತಾನೆ ಅರ್ಥ ಆಗ್ತಾ ಇಲ್ಲ. ನಮ್ಮ ತಾತಂದ್ರ ಕಾಲಕ್ಕೆ ಹೋದ್ರೆ ಅವರೆಲ್ಲ ಯಾಕೆ ಎಂಬತ್ತು ವರ್ಷ ಆದ್ರೂ ತೊಂಬತ್ತು ವರ್ಷ ಆದ್ರೂ ಗಟ್ಟಿಯಾಗಿದ್ರು. ಆ, ನಿಮ್ಗೆ ಅವ್ರಿಗೆ ಹಲ್ಲಿರ್ತಾ ಇರ್ಲಿಲ್ಲ, ಆದ್ರೂ ಕಡಲೆ ಕೊಟ್ರೆ ಕಡ್ದು ತಿನ್ನೋರು, ಅಷ್ಟು ಶಕ್ತಿ ಇರ್ತಾ ಇತ್ತು. ಇವತ್ತು ಇರೋ ಹಲ್ಲಿಗೆ ಆ ಇದಾಕ್ಸ್ಕೊಳ್ಳೋ ಪರಿಸ್ಥಿತಿ ನಮ್ಗೆ, ಕ್ಲಿಪ್ ಹಾಕ್ಸ್ಕೋಬೇಕು, ಇಲ್ಲ ಹಲ್ಲು ನೋವು ಗುರು ನಂಗೆ ಯಾವ್ದಾರ ಒಂದು ಆಯಿಂಟ್ಮೆಂಟ್ ತಗೋಬಾ ಗುರು ಅನ್ಬೇಕು, ಇಲ್ಲ ಹಲ್ಲು ನೋವಿಗೆ ಯಾವ್ದಾರ ಮಾತ್ರೆ ನುಂಗ್ಬೇಕು. ಈ ಪರಿಸ್ಥಿತಿಗೆ ಬರ್ಲಿಕ್ಕೆ ಕಾರಣ ನಮ್ಮ ಹೋಟೆಲ್ ಸಿಸ್ಟಮ್ಗಳು, ಹೋಟೆಲ್ ಹೈಜಿನಿಕ್ಗಳು. ನಮ್ಗೆ ವ್ಯಾಪಾರ ವಹಿವಾಟಿನ ಜೊತೆ ಓಡುವ ಒಂದು ಕಾಂಪಿಟೇಷನ್ ಮಾರ್ಕೆಟ್ನಲ್ಲಿ ಓಡಬೇಕಲ್ಲ, ಅದಕ್ಕೋಸ್ಕರ ಏನೇನನ್ನೆಲ್ಲ ಹಾಕ್ಬೋದು, ಯಾವ್ದು ಯಾವ್ದನ್ನೆಲ್ಲ ಬೆರೆಸಬಹುದು, ಅದನ್ನೆಲ್ಲ ಬೆರೆಸ್ಲಿಕ್ಕೆ ನಾವು ಸ್ಟಾರ್ಟ್ ಮಾಡ್ಬಿಟ್ಟಿದ್ವಿ. ಇದು ನಮ್ಮ ದೌರ್ಭಾಗ್ಯ ಅಂತ ಹೇಳಿದ್ರೆ ತಪ್ಪಾಗಲ್ವೇನೋ. ಆದ್ರೆ ಈ ದೌರ್ಭಾಗ್ಯವೆಲ್ಲ ಅಂತ್ಯವಾಗುವ ಸಮಯ ಬರಲಿ, ಒಳ್ಳೊಳ್ಳೆ ಫುಡ್ ತಿನ್ನೋಣ, ಆರೋಗ್ಯವಂತ ಜೀವನವನ್ನು ಸಾಗಿಸೋಣ. ಆ ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ತೈದು ವರ್ಷದ ವ್ಯಕ್ತಿಗಳಿಗೆಲ್ಲ ಹಾರ್ಟ್ ಅಟ್ಯಾಕ್ ಸಾಯ್ತಾ ಇವೆ. ಅದಕ್ಕೆಲ್ಲ ಕಾರಣ ಏನು? ನಾವು ತಿನ್ನುವಂತ ಊಟ. ನಾವ್ ಏನ್ ತಿಂತೀವಿ ಅದೇ ಅಲ್ವಾ ಎಂಡ್ ಆಫ್ the day ನಮಗ್ ಬರೋದು. ಬಹಳ ಬೇಜಾರಾಯ್ತು. ನಾಯಿ ಮಾಂಸದನ್ನ ಬಿರಿಯಾನಿಗೆ ಹಾಕಿ ಕೊಡ್ತಾನೆ, ಚಿಕನ್ ಬಿರಿಯಾನಿ ಅಂತ ಹೇಳ್ತಾನೆ, ನಾವ್ ಅದನ್ನ ಖುಷಿ ಖುಷಿಯಾಗಿ ತಿಂತೀವಿ. ಇದು ನಮ್ಮಗಳ ಹಣೆ ಬರಹ, ಇದು ನಮ್ಗಳ ಹಣೆ ಬರಹ, ಬರ್ದಿಟ್ಕೊಳ್ಳಿ, ನಮ್ಗಳ ಹಣೆ ಬರಹ ಇದು. ಯಾರು ಚೇಂಜ್ ಮಾಡಕ್ಕಾಗಲ್ಲ. ನಾವೇ ಅವೇರ್ನೆಸ್ ಆಗಬೇಕು. ಇಂಥ ಹೋಟೆಲ್ಗಳು ಮತ್ತೆ ಇನ್ನೊಂದೆಲ್ಲೋ ಹೋಗಿ ತೆಗಿತಾನೆ ಹೋಟೆಲ್ನ, ನೀವು ಮುಚ್ಬಿಟ್ರೆ ಇಲ್ಲಿ ಬೇರೆ ಊರಿಗೆ ಹೋಗ್ತಾನೆ. ಅವ್ನಿಗೇನು ಯಾರು ಜಾಗ ಕೊಡಲ್ವಾ? ಬಾಡಿಗೆ ಕೊಡ್ತೀನಿ, ಇನ್ನೊಬ್ಬ ಎಲ್ಲ ಜಾಗ ಕೊಡ್ತಾನೆ ಬೇರೆ ಊರಲ್ಲಿ. ಆಜಾದ್ ಅನ್ನುವಂತೆ ಅವನ ಹೆಸರು, ಅವನನ್ನ ಪೊಲೀಸರು ಕೂಡ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಏನ್ ದೊಡ್ಡ ಕೇಸ್ ಆಗಲ್ಲ ಇದು. ಏನ್ ಕೇಸ್ ಹಾಕ್ಬಿಡ್ತೀರಾ? ಏನ್ ದೇಶದ್ರೋಹ ಕೇಸ ಇದು? ಏನು ದೊಡ್ಡ ಕೇಸಲ್ಲ. ಆರಾಮಾಗಿ ಆಚೆ ಬರ್ತಾನೆ, ಆರಾಮಾಗಿ ಯಾವ್ದೋ ಬೇರೆ ಊರಿಗೆ ಹೋಗಿ ಸೆಟ್ಲ್ ಆಗ್ತಾನೆ, ಕೆಲಸ ಮಾಡ್ಕೊಂಡು ಇನ್ನೂ ಒಂದಷ್ಟು ನಾಯಿ ಮಾಂಸವನ್ನು ಎಷ್ಟು ಎಷ್ಟು ಜನರಿಗೆ ತಿನ್ನಿಸ್ಬೇಕೋ ತಿನ್ನಿಸ್ತಾನೆ. ನೀವೆಲ್ಲರೂ ಎಚ್ಚರಿಕೆಯಿಂದ ಎಲ್ಲಿ ತಿನ್ಬೇಕು ಅನ್ನುವಂತಹ ಸಣ್ಣ ಕಾಮನ್ ಸೆನ್ಸ್ ನಿಮ್ಮ ಹತ್ರ ಇರಲಿ. ಇನ್ನಷ್ಟು ಜನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.